ಕೋಟೆನಾಡು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ರಂಗೇರುತ್ತಿದೆ. ಈ ನಡುವೆ ಏಪ್ರಿಲ್ ಇಪ್ಪತ್ತೊಂದು ರಾತ್ರಿ ಒಂಬತ್ತು ಗಂಟೆಗೆ ಜಾನುಕೊಂಡ ಗ್ರಾಮದಲ್ಲಿ ಕಾಂಗ್ರೆಸ್ ಪರ ಮತ ಕೇಳಲು ಹೋಗಿದ್ದಂತಹ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಅವರಿಗೆ ವ್ಯಕ್ತಿಯೊಬ್ಬನಿಂದ ತರಾಟೆಗೆ ತೆಗೆದುಕೊಂಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದ ಜಾನುಕೊಂಡ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮೊದಲು ಶುದ್ಧ ಕುಡಿಯುವ ನೀರು ಕೊಡಿ, ನಂತರ ಮತ ಕೇಳಿ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಎಲೆಕ್ಷನ್ ಬಂದಾಗ ಮತ ಕೇಳಲು ಬರ್ತೀರಾ ಅಷ್ಟೇ ಎಂದು ಶಾಸಕರ ವಿರುದ್ಧ ಗರಂ ಆಗಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರು ಕೂಡ ಈ ಒಂದು ಆಕ್ರೋಶಿತ ವ್ಯಕ್ತಿಯ ವಿರುದ್ಧ ಗರಂ ಆಗಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ಇಲ್ಲಿ ಪ್ರತಿಯೊಂದಕ್ಕೂ ಪೇಪರ್ ವರ್ಕ್ ನಡಿಬೇಕು. ಈ ನಾನು ಹಿಂಗ್ ಪಟ್ ಅಂತ ಹಿಂಗ ಅಂತ ಅನ್ಕೊಂಡಿದ ತಕ್ಷಣ ಅದು ಆಗಲ್ಲ. ಏ ಅದಾರ ಬಾರಪ್ಪ ಇಲ್ಲಿ, ಏ ಬಾರ ಇಲ್ಲಿ, ಕಂಡಿನಿ ಬಾರ ಇಲ್ಲಿ, ಏ ಬಾರ ಇಲ್ಲಿ, ಏ ಬಾರ ಇಲ್ಲಿ. ಏ ಹೇಳೋದನ್ನ ಏ ಅರ್ಥ ಮಾಡ್ಕೊಳ್ಳೋ, ಏ ನೀ ಅರ್ಥ ಮಾಡ್ಕೊಳ್ಳೋ, ಏ ಏ ತಡಿಯ, ಏ ನೀನು ಅರ್ಥ ಮಾಡ್ಕೊ ನೀನು ನೀನು ನೋಡು, ಏ ನೋಡು, ನಿನಗೆ ಈಗ ಏ ಅರ್ಥ ಮಾಡ್ಕೊ ನೋಡ್ರಿ. ಏ ತಡಿ ತಡಿ ತಡಿ, ಇಲ್ಲ ಒಂದ್ ನಿಮಿಷ ನೋಡು, ಒಂದ್ ಅರ್ಥ ಮಾಡ್ಕೊಳ್ರಿ. ಬೇಡ ಬೇಡ ಬೇಡ, ತಡೀರಿ. ಈಗ ಈಗ ಏ ನೋಡು, ಏ ಏನಪ್ಪ, ಏ ಏ ಏ ಏನಪ್ಪ, ಏ ಈಗ ನಾನು ನಿನಗೆ ಜೋರಾಗಿ ಮಾತಾಡಿದ್ರೆ ಉರಿತಾರೆ, ನೀನ್ ಜೋರಾಗಿ ಮಾತಾಡಿದ್ರೆ ಉರಿಯುತ್ತೆ.